Chetak ಟಿವಿಗೆ ಸ್ವಾಗತ ಸುಸ್ವಾಗತ. ಸಾಮಾಜಿಕ, ರಾಜಕೀಯ, ಶಿಕ್ಷಣ, ನಾಡು ನುಡಿಗಾಗಿ ಬರುತ್ತಿದೆ ನಮ್ಮೆಲ್ಲರ ಹೆಮ್ಮೆಯ Chetak TV. ಮನೆ ಮನೆಯಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ Chetak TV news, ಕ್ಷಣ ಕ್ಷಣ ಸುದ್ದಿ ನಿಮ್ಮ ತುದಿ ಬೆರಳಲ್ಲಿ. Chetak TV ವೀಕ್ಷಕರಿಗೆಲ್ಲ ಸ್ವಾಗತ. ಮಹಾ ಮಹಾನ್ವತವಾದಿ, ವಿಶ್ವರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಕರ್ನಾಟಕ ಭೀಮಸೇನಾ ಸಂಘಟನೆ ವತಿಯಿಂದ ಧಾರವಾಡ ನಗರದಲ್ಲಿ ಹಾಗೂ ಧಾರವಾಡ ಜಿಲ್ಲೆಯ ಹಲವಾರು ಗ್ರಾಮೀಣ ಪ್ರದೇಶಗಳಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರಾದ ಶ್ರೀ ಬಿ ಡಿ ಮಾದರ್, ರಾಜ್ಯ ಕಾನೂನು ಸಲಹೆಗಾರರಾದ ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರ್, ಇವಾಗೆ ಕಾರ್ಯ ಕಾರ್ಯದರ್ಶಿ ವಿಠ್ಠಲ್ ಹರಿಜನ್, ಜಿಲ್ಲಾಧ್ಯಕ್ಷರು ಸತೀಶ್ ಸರ್ಜಾಪುರ್, ಜಿಲ್ಲಾ ಕಾರ್ಯಾಧ್ಯಕ್ಷರು ಆನಂದ್ ಕೊನ್ನೂರ್, ಜಿಲ್ಲಾ ಗೌರವಾಧ್ಯಕ್ಷರು ಸಹದೇವ್ ಮಾದರ್, ಕಾರ್ಯಾಧ್ಯಕ್ಷರು ಜಗದೀಶ್ ಹರ್ಜನ್, ಯುವ ಘಟಕದ ಜಿಲ್ಲಾಧ್ಯಕ್ಷರು ಶ್ರೀನಿವಾಸ್ ಅರವಳ್ಳಿ, ದಲಿತ ಮುಖಂಡರು ಪ್ರಕಾಶ್ ದಡ್ವಾಡ್, ದಲಿತ ಮುಖಂಡರು ಸೋಮು ಸಿ ಎಂ, ಶ್ರೀಕಾಂತ್ ಬೆಟಗೇರಿ, ಇನ್ನೂ ಅನೇಕ ನಾಯಕರು ಭಾಗಿಯಾಗಿದ್ದರು. ಇವತ್ತಿನ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಭಾಳ ಅದ್ಧೂರಿಯಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಎಲ್ಲ ಮಾಧ್ಯಮ ಮಿತ್ರರಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೈ ಭೀಮ್ ವಂದನೆಗಳು. ಇವತ್ತಿನ ದಿವಸ ಇವತ್ತಿನ ದಿವಸ ಏನು ಧಾರವಾಡ ಒಂದು ಸುಭಾಸ ರಸ್ತೆ ಹಾಗೂ ಶಿಕಾರಿ ರಸ್ತೆಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ದಲಿತ ಸಮಾಜದ ಎಲ್ಲ ನಾಯಕರುಗಳು ಇವತ್ತು ಬಹಳ ಅದ್ದೂರಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತು ನಾಲ್ಕನೆಯ ಜಯಂತ್ಯೋತ್ಸವವನ್ನು ಸ್ಟೇಜ್ ಮಾಡೋದ್ರ ಮುಖಾಂತರ ಬಹಳ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರೆಲ್ಲರಿಗೆ ನನ್ನ ತುಂಬ ಹೃದಯದ ಹಾರ್ದಿಕ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ತಾವೇನು ಮಾಧ್ಯಮದವರು ಇಲ್ಲಿ ಬಂದಿದ್ದೀರಿ, ತಮ್ಮೆಲ್ಲರಿಗೂ ನಾವು ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿವಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಹಳ ನಾವು ಮಿಸ್ ಮಾಡ್ಕೋತಾ ಇದ್ದೇವೆ. ಯಾಕಂತಂದ್ರೆ ಇವತ್ತು ನಮ್ಮ ದೇಶಕ್ಕೆ ಎರಡನೆಯ ಸೂರ್ಯನಾಗಿ ಈ ದೇಶದಲ್ಲಿ ಹೊರಹೊಮ್ಮಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ, ಪ್ರಥಮದಾಗಿ ಜಗತ್ತನ್ನು ಬೆಳಗ್ತಕ್ಕಂಥ ಒಬ್ಬ ಸೂರ್ಯ, ಎರಡನೆಯ ಸೂರ್ಯ ಆಗಿ ಯಾರಾದರೂ ಇವತ್ತು ಈ ದೇಶದಲ್ಲಿ ಜನ್ಮವನ್ನು ತಾಳಿದ್ದಾದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಾನೆ ನಾವು ಹೇಳಲು ಬಯಸ್ತೇವೆ. ಯಾಕಂತಂದ್ರೆ ಈ ದೇಶದ ಈ ಭೂಮಂಡಲದ ಪ್ರತಿಯೊಂದು ಜೀವರಾಶಿಗಳಿಗೂ ತಮ್ಮದೇ ಆದಂಥ ಸ್ವಾತಂತ್ರ್ಯ ಹಕ್ಕನ್ನು ನೀಡಿ ತಮ್ಮದೇ ಆದಂಥ ಒಂದು ಸ್ವಾತಂತ್ರ್ಯ ಜೀವಿಸಲು ತಮ್ಮ ಜೀವನವನ್ನ ಮಾಡೋದ್ರ ಮುಖಾಂತರ ತಮ್ಮ ಒಂದು ಸ್ವಾತಂತ್ರ್ಯವನ್ನ ನೀಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಂದು ಜೀವರಾಶಿಗೂ ಕೂಡ ಬದುಕಲಿಕ್ಕೆ ಸ್ವಾತಂತ್ರ್ಯವನ್ನ ನೀಡಿ ತಮ್ಮದೇ ಆದಂಥ ಒಂದು ಅಧ್ಯಯನದಲ್ಲಿ ವಿದೇಶಗಳಲ್ಲಿ ವ್ಯಾಸಂಗವನ್ನು ಮಾಡಿ ವಿದೇಶಗಳನ್ನು ಸುತ್ತಾಡಿ ಈ ದೇಶದ ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಕೂಡ ಭವಿಷ್ಯವನ್ನ ನೀಡಿದ್ದಾರೆ. ಹಾಗಾಗಿ ಇವತ್ತಿನ ದಿವಸ ಇಡೀ ದೇಶದಲ್ಲಿ ಒಂದು ದೊಡ್ಡ ಹಬ್ಬನೇ ಅಂತ ಹೇಳಿ ನಾವು ಆಚರಿಸಬೇಕಾದಂತ ವಿಷಯ. ಯಾಕಂತಂದ್ರೆ ಇವತ್ತು ನಮ್ಮ ತಂದೆ ತಾಯಿ ನಮಗೆ ಜನ್ಮವನ್ನು ನೀಡಿರ್ಬೋದು, ಆದ್ರೆ ನಮಗೆ ಬದುಕಲಿಕ್ಕೆ ಪ್ರತಿಯೊಂದು ಹಕ್ಕನ್ನು ನೀಡಿ ನಮಗೆ ಸ್ವಾತಂತ್ರ್ಯವಾಗಿ ಇವತ್ತು ಈ ದೇಶದಲ್ಲಿ ಬದುಕಲಿಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲ ನಮ್ಮ ದಲಿತ ಸಮಾಜದ ವತಿಯಿಂದ ಬಹಳ ತುಂಬ ಹೃದಯದ ಕೋಟಿ ಕೋಟಿ ಅವರ ಪಾದಾರವಿಂದಗಳಲ್ಲಿ ನಾವು ಹಣೆ ಮಣಿದು ಅವರನ್ನ ಸದಾಕಾಲ ನಾವು ಸ್ಮರಿಸುತ್ತೇವೆ ಮತ್ತು ಅವರ ಒಂದು ಮಾರ್ಗದರ್ಶನದಲ್ಲಿ ಈ ದೇಶ ಮುನ್ನಡಿಬೇಕು, ಮುನ್ನಡೆಯುತ್ತದೆ. ಯಾಕಂತಂದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಅಷ್ಟು ದೊಡ್ಡ ಮಹತ್ವವಾದಂಥ ಗ್ರಂಥ. ಇವತ್ತು ಈ ದೇಶದಲ್ಲಿ ಹಲವಾರು ದೊಡ್ಡ ದೊಡ್ಡ ಮಹಾನ್ ರಾಜಕಾರಣಿಗಳು, ಈ ದೇಶದ ಒಂದು ಪ್ರಧಾನಮಂತ್ರಿಗಳಾಗಿರ್ಬೋದು, ದೇಶದ ಹಲವಾರು ರಾಜಕೀಯ ನಾಯಕರಾಗಿರ್ಬೋದು, ಎಲ್ಲರೂ ಕೂಡ ಇವತ್ತು ಒಂದು ಮಾತನ್ನು ಹೇಳ್ತಾರೆ. ಏನಂತಂದ್ರೆ ಈ ದೇಶದಲ್ಲಿ ಮುಸ್ಲಿಮರಿಗೆ ಪುರಾಣ ಗ್ರಂಥ, ಹಿಂದೂಗಳಿಗೆ ಭಗವದ್ಗೀತೆ, ಕ್ರೈಸ್ತರಿಗೆ ಒಂದು ಆ ಬೈಬಲ್, ಅದೇ ರೀತಿಯಾಗಿ ಇವೆಲ್ಲವನ್ನು ಇವೆಲ್ಲವನ್ನು ಮೀರಿಸುವಂತ ಒಂದು ಗ್ರಂಥ ಯಾವುದಾದ್ರು ಇದ್ರೆ ಇದು ದೇಶದಲ್ಲಿ ಭಾರತದ ಸಂವಿಧಾನ ಅಂತ ಹೇಳ್ಬೋದು. ಹಾಗಾಗಿ ದೇಶದ ಸಂವಿಧಾನದಲ್ಲಿ ಎಲ್ಲರೂ ಅಚ್ಚುಕಟ್ಟಾಗಿ ಜೀವನವನ್ನು ಸಾಗಿಸೋಣ, ಅವರ ಅಡಿಯಲ್ಲಿ ಕೆಲಸ ಮಾಡೋಣ ಅಂತ ಹೇಳಿ ಇವತ್ತಿನ ದಿವಸ ಧಾರವಾಡದಲ್ಲಿ, ಧಾರವಾಡ ಅಷ್ಟೇ ಅಂತಲ್ಲ, ದೇಶಾದ್ಯಂತ ಇವತ್ತು ಪ್ರತಿ ಮೂಲೆ ಮೂಲೆಗಳಲ್ಲಿ, ಪ್ರತಿ ಕೇರಿಗಳಲ್ಲಿ ಇವತ್ತು ದೊಡ್ಡ ಹಬ್ಬವಾಗಿ ಆಚರಣೆ ಆಗ್ತಕ್ಕಂಥ ಒಂದು ಹಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ. ಅದೇ ರೀತಿಯಿಂದ ಮುಂದಿನ ದಿನಗಳಲ್ಲಿ ಕೂಡ, ಮುಂದಿನ ವರ್ಷನೂ ಕೂಡ ಇದೇ ರೀತಿಯಲ್ಲಿ ನಾವೆಲ್ಲರೂ ಧಾರವಾಡ ಜಿಲ್ಲೆಯಲ್ಲಿ ನೆರವೇರಿಸ್ತೇವೆ ಅಂತ ಹೇಳ್ತಾ ಇವತ್ತಿನ ದಿವಸ ಎಲ್ಲ ನಮ್ಮ ನಾಯಕರುಗಳು ಇಲ್ಲಿ ಆಗಮಿಸಿದ್ದಾರೆ. ಎಲ್ಲರ ನೇತೃತ್ವದಲ್ಲಿ ಬಹಳ ಅದ್ದೂರಿಯಾಗಿ ಇವತ್ತು ಧಾರವಾಡ ಜಿಲ್ಲೆಯಲ್ಲಿ, ಧಾರವಾಡ ನಗರದಲ್ಲಿ ಬಹಳ ದೊಡ್ಡ ಉತ್ಸವವನ್ನು ನಡೀತಾ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಒಂದೆರಡು ಮಾತುಗಳು. ಇವತ್ತಿನ ದಿವಸ ನಾವು ಏನ್ ಹೇಳಿಕ್ ಬಯಸ್ತೇವೆ ಅಂತಂದ್ರೆ, ಎಲ್ಲರೂ ಇವತ್ತು ಎಚ್ಚೆತ್ತುಕೊಂಡಿದ್ದಾರೆ. ಯಾಕಂತಂದ್ರೆ ಒಂದು ಸಂದರ್ಭ ಇತ್ತು, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಯಾರಂತ ಕೇಳುವಂತ ಒಂದು ವ್ಯವಸ್ಥೆ ಇತ್ತು. ಆದ್ರೆ ಇವತ್ತಿನ ದಿನ ಪ್ರತಿ ಒಂದು ಮೂಲೆ ಮೂಲೆಗಳಲ್ಲಿ ಇವತ್ತು ಮಹಿಳೆಯರಾಗಿರ್ಬೋದು, ಯುವ ಜನತೆ ಆಗಿರ್ಬೋದು, ಹಲವಾರು ಲಾಸ್ಟ್ ಕಟ್ಟ ಕಡೆ ತುದಿಯಲ್ಲಿರ್ತಕ್ಕಂಥ ಹಳ್ಳಿ ಜನಾಂಗ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರಂತ ಹೇಳ್ಬಿಟ್ಟು ಮನಗೊಂಡಿದ್ದಾರೆ. ಅವ್ರಿಗೆ ಅರ್ಥಪೂರ್ಣವಾಗಿ ಬಾಬಾ ಸಾಹೇಬ್ರ ವಿಷಯಗಳನ್ನು ಇವತ್ತು ಎಲ್ಲರೂ ಕೂಡ ಅಧ್ಯಯನ ಮಾಡ್ತಾ ಇದ್ದಾರೆ. ಇವತ್ತು ಹೋದ ವರ್ಷ ಇದ್ದಂತ ವ್ಯವಸ್ಥೆ ಈ ವರ್ಷ ಇಲ್ಲ. ಬಹಳ ದೊಡ್ಡ ವಿಜೃಂಭಣೆಯಿಂದ ಈ ವರ್ಷನೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಅಂತೂ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಪ್ರತಿ ಒಬ್ಬ ಯುವಕನು ಕೂಡ, ಪ್ರತಿಯೊಬ್ಬ ನಾಗರಿಕರು ಕೂಡ ಇವತ್ತು ಬಾಬಾ ಸಾಹೇಬ್ರ ಜಯಂತಿಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಯಾಕಂತಂದ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಬಾಬಾ ಸಾಹೇಬ್ರ ವಿಷಯಗಳ ಕುರಿತು ಎಚ್ಚರಿಕೆಯನ್ನ ಮೂಡಿಸುವಂತ ಕೆಲಸ ನಾವೆಲ್ಲ ನಾಯಕರುಗಳು ಕೂಡ ಮಾಡುವಂತ ವ್ಯವಸ್ಥೆ ನಾವು ಕೂಡ ಮಾಡ್ತಾ ಇದ್ದೀವಿ. ಬಾಬಾ ಸಾಹೇಬ್ರು ಅಂತಂದ್ರೆ ಅದು ಒಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ಬಾಬಾ ಸಾಹೇಬ್ರು ಅಂತಂದ್ರೆ ನಾನು ಫಸ್ಟೇ ಹೇಳ್ಬಿಟ್ಟಿದೆ ಏನಂತಂದ್ರೆ, ಬಾಬಾ ಸಾಹೇಬ್ರು ಈ ದೇಶದ ಎರಡನೆಯ ಸೂರ್ಯ. ಬಾಬಾ ಸಾಹೇಬ್ರು ಈ ವಿಶ್ವದ, ದೇಶದ ಅಷ್ಟೇ ಅಲ್ಲ, ಇಡೀ ವಿಶ್ವದ ಎರಡನೇ ಸೂರ್ಯ ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ. ನಾವಷ್ಟೇ ಅಂತಲ್ಲ, ವಿಶ್ವ ವಿಶ್ವಸಂಸ್ಥೆನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಮಹಾನ್ ಮಾನವತಾವಾದಿ ಅಂತೇಳಿ ವಿಶ್ವರತ್ನ ಪ್ರಶಸ್ತಿ ಇವತ್ತು ವಿಶ್ವಸಂಸ್ಥೆ ಬಾಬಾ ಸಾಹೇಬರಿಗೆ ನೀಡಿದೆ. ಯಾಕೆ ನೀಡಿದೆ ರೀಪ? ಸುಮ್ ಸುಮ್ನೆ ಅಲ್ಲ. ಬಾಬಾ ಸಾಹೇಬರು ಇವತ್ತು ಇಡೀ ವಿಶ್ವದಲ್ಲೇ ದೊಡ್ಡ ಮಾದರಿಯ ನಾಯಕರು, ವಿಶ್ವ ಕಂಡಂತ ಮಹಾನ್ ನಾಯಕರು, ಮಹಾನ್ ಮಾನವತಾವಾದಿ ಅಂತ ಹೇಳ್ಬಿಟ್ಟು ಇವತ್ತು ವಿಶ್ವಸಂಸ್ಥೆ ಅವರಿಗೆ ವಿಶ್ವದ ರತ್ನ ಅಂತೇಳಿ ಬರೆದುಕೊಟ್ಟು ಅವರಿಗೆ ಒಂದು ಪ್ರಶಸ್ತಿಯನ್ನ ನೀಡಿರ್ತಕ್ಕಂಥ ವಿಶ್ವಸಂಸ್ಥೆಗೆ ಕೂಡ ನಾವು ಧನ್ಯವಾದಗಳು ಹೇಳ್ತೇವೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಬಾಬಾ ಸಾಹೇಬ್ರ ಕುರಿತು ಇವತ್ತು ನಾವು ಅಧ್ಯಯನ ಮಾಡಬೇಕಾದಂತ ಒಂದು ವ್ಯವಸ್ಥೆ. ಹಲವಾರು ದೇವರುಗಳನ್ನ ಸುತ್ತೇವೆ, ಹಲವಾರು ದಿಂಡರುಗಳನ್ನ ಸುತ್ತೇವೆ, ಹಲವಾರು ವ್ಯವಸ್ಥೆಗಳಲ್ಲಿ ನಾವು ಪೂಜೆ ಪುನಸ್ಕಾರ ಅಂತ ಹೇಳ್ಬಿಟ್ಟು ಕೊಳಗ್ತೇವೆ. ಆದ್ರೆ ಬಾಬಾ ಸಾಹೇಬ್ರ ವಿಷಯದಲ್ಲಿ ಈ ದೇಶದ ಸಂವಿಧಾನದ ಅಡಿಯಲ್ಲಿ ದೇಶದ ಸಂವಿಧಾನವನ್ನ ಅಧ್ಯಯನ ಮಾಡಬೇಕು. ಬಾಬಾ ಸಾಹೇಬರ ಜೀವನ ಚರಿತ್ರೆಯನ್ನ ಅಧ್ಯಯನ ಮಾಡಿದ್ರೆ ಈ ದೇಶದಲ್ಲಿ ಯಾವ ದೇವರು ಎಷ್ಟು ವರ ಕೊಡ್ತಾವೋ ಬಿಡ್ತಾವೋ ಗೊತ್ತಿಲ್ಲ. ಈ ದೇಶದಲ್ಲಿ, ಈ ದೇಶದ ಮಹಿಳೆಯರಿಗೆ, ಈ ದೇಶದ ಯುವಕರಿಗೆ, ಈ ದೇಶದ ನಾಗರಿಕರಿಗೆ ಯಾವ ದೇವರುಗಳು ಎಷ್ಟು ಆಶೀರ್ವಾದನ ಮಾಡಿದಾವೋ ಗೊತ್ತಿಲ್ಲ, ಎಷ್ಟು.
ವಿಜಯ ಬ್ಯಾಂಕಿನಲ್ಲಿ ಉದ್ಯೋಗ ಸೇವೆ ಮಾಡಿದ್ದೇನೆ. ಕಚೇರಿ ಕೆಲಸ, ದೇವರ ಕೆಲಸ ಎಂಬುದನ್ನು ನಂಬಿ ಪ್ರಾಮಾಣಿಕ ಶ್ರದ್ಧೆಯಿಂದ ಮಾಡಿದ್ದೇನೆ. ನಂದು ಅದು ಒಂದು ರಜೆ ಇಲ್ಲ. ನಮ್ಮ ತಂದೆ ತೀರ್ಕೊಂಡು ಕೂಡ ನಾನು ರಜೆ ತೆಗೆದುಕೊಂಡಿಲ್ಲ. ಮ್ಯಾರೇಜ್ ಕೂಡ ರಜೆ ತೆಗೆದುಕೊಂಡಿಲ್ಲ. ಆಕ್ಸಿಡೆಂಟ್ ಯಾವ ಯಾವುದೇ ರಜೆ ತೆಗೆದುಕೊಳ್ಳದೆ ಮೂವತ್ತೈದು ವರ್ಷ ಮಠ ಹದಿನಾರು ದಿವಸ ವಿಜಯ ಬ್ಯಾಂಕಲ್ಲಿ ನಡೆಸಿದ್ದೇನೆ. ಆ ಒಂದು ನೂರ ಮೂವತ್ತ್ನಾಲ್ಕನೆಯ ಜಯಂತಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಆಶೀರ್ವಾದದಿಂದ ಇನ್ನೂ ಹೆಚ್ಚಿಗೆ ಇದು ಸಮಾಜ ಸೇವೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಲಿ. ಅವರು ಹಾಕಿದಂಥ ಅವರ ಅವರಿಂದ ಮಾರ್ಗದರ್ಶನ ನಡೆಯುವ ಎಲ್ಲರಿಗೂ ಕೇಳಿಕೊಳ್ಳುತ್ತೇನೆ.